ನಮಸ್ಕಾರ, ನಾನು ನಿಮ್ಮ ಸಿಹಿ ಕಹಿ ಚಂದ್ರು. ವಿಜಯ ಕರ್ನಾಟಕ, ಸುವರ್ಣ ನ್ಯೂಸ್ ಮತ್ತು ವಿಶ್ವವಾಣಿ ಈ ಪತ್ರಿಕೆಗಳ ಸಂಪಾದಕರಾಗಿರ್ತಕ್ಕಂಥ, ನಿಮ್ಮೆಲ್ಲರಿಗೂ ಚಿರಪರಿಚಿತ ಆಗಿರ್ತಕ್ಕಂಥ ನಮ್ಮ ಆತ್ಮೀಯರಾದಂಥ ವಿಶ್ವೇಶ್ವರ ಭಟ್ ಅವರು ಒಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ನೋಡಿ, ಇಡೀ ಭಾರತ ದೇಶದಲ್ಲಿ ಪ್ರವಾಸಕ್ಕೆ ಸೀಮಿತವಾದಂಥ, ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ದಿನಪತ್ರಿಕೆ ಆಗಲಿ ಮಾಸಪತ್ರಿಕೆ ಆಗಲಿ ಇಲ್ಲ. ಅಂಥದ್ದು ಒಂದು ಪತ್ರಿಕೆಯನ್ನು ಹೊರತರಬೇಕು, ಕನ್ನಡದಲ್ಲಿ ತರಬೇಕು ಅನ್ನೋದು ನಮ್ಮ ವಿಶ್ವೇಶ್ವರ ಭಟ್ ಅವರ ಕನಸು. ಹಾಗಾಗಿ ಒಂದು ಬ್ರಾಡ್ ಶೀಟ್ ಸೈಜ್, ಅಂದರೆ ಒಂದು ದಿನಪತ್ರಿಕೆ ಸೈಜಲ್ಲಿ ವಾರಪತ್ರಿಕೆಯನ್ನು ತೊಗೊಂಬರ್ತಾ ಇದ್ದಾರೆ. ಅದರ ಹೆಸರು Pravasi Prapancha ಅಂತ. ಈ ದಿನಪತ್ರಿಕೆಯಲ್ಲಿ ಇಡೀ ದೇಶದ, ರಾಜ್ಯದ, ವಿಶ್ವದ ಬೇರೆ ಬೇರೆ ಪ್ರವಾಸಿಗರ ತಾಣವನ್ನು, ಅದರ ಬಗ್ಗೆ ಇರತಕ್ಕಂಥ ಮಾಹಿತಿಯನ್ನು ನಿಮಗೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಕೊಡಬೇಕು, ವಿವರಗಳನ್ನು ಕೊಡಬೇಕು, ಮಾಹಿತಿ ಕೊಡಬೇಕು ಅನ್ನೋದು ಆ ಪತ್ರಿಕೆಯ ಉದ್ದೇಶ. ಇಂಥ ಅದ್ಭುತವಾದ ಕೆಲಸಕ್ಕೆ ವಿಶ್ವೇಶ್ವರ ಭಟ್ ಅವರು ಶುರು ಮಾಡ್ತಾ ಇದ್ದಾರೆ. ಈ ಕೆಲಸವನ್ನು ಈ ಜೂನ್ 4ನೇ ತಾರೀಕು ಮೊದಲನೇ ಪತ್ರಿಕೆ ಬಿಡುಗಡೆ ಆಗ್ತಿದೆ. ವಿಶ್ವೇಶ್ವರ ಭಟ್ ಅವರಿಗೆ ಮತ್ತು ಪ್ರವಾಸಿ ಪ್ರಪಂಚಕ್ಕೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ನಾನಂತೂ ಈ ಪತ್ರಿಕೆ ನೋಡೋಕ್ಕೆ, ಪತ್ರಿಕೆನ ಓದೋಕ್ಕೆ ತುಂಬ ಕಾತರನಾಗಿದ್ದೇನೆ. ಯಾಕೆಂದರೆ ನನಗೂ ಕೂಡ ವಿಶ್ವೇಶ್ವರ ಭಟ್ ಅವ್ರ ಥರನೇ ದೇಶ ವಿದೇಶ ಸುತ್ತಬೇಕು, ಜಾಗಗಳನ್ನು ನೋಡಬೇಕು, ಜನರನ್ನು ಅರ್ಥ ಮಾಡ್ಕೋಬೇಕು, ಬೇರೆ ಬೇರೆ ಕಲ್ಚರ್ಗಳನ್ನು ತಿಳ್ಕೋಬೇಕು ಅನ್ನೋ ಕುತೂಹಲ ಜಾಸ್ತಿ. ಹಾಗಾಗಿ ಇಂಥ ಒಂದು ಪತ್ರಿಕೆ ಬೇಕಾದಷ್ಟು ಮಾಹಿತಿಯನ್ನು ನನಗೆ ಕೊಡುತ್ತೆ ಅನ್ನೋ ನಂಬಿಕೆ ನನಗಿದೆ. ನೀವು ಕೂಡ ಅಂಥ ಆಸಕ್ತಿ ಉಳ್ಳವರಾಗಿದ್ದರೆ ನೀವು ಕೂಡ ಈ Pravasi Prapancha ಅನ್ನೋ ಪತ್ರಿಕೆಯನ್ನು ನೀವು ತಗೊಂಡು ಓದೋದನ್ನು ಶುರು ಮಾಡಿ. ನಿಮಗೆ ನಿಜವಾಗಲೂ ವಿಶ್ವದ ಎಲ್ಲ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಅದ್ಭುತವಾದ ಪ್ರವಾಸಿ ತಾಣಗಳ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗತ್ತೆ ಅನ್ನೋದರಲ್ಲಿ ನಾವು ಎರಡು ಮಾತಿಲ್ಲ. ಸೊ ವಿಶ್ವವಾಣಿ ಸಂಸ್ಥೆಯ ಸಂಪಾದಕರಾದಂಥ ವಿಶ್ವೇಶ್ವರ ಭಟ್ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇಂಥ ಒಂದು ಕೆಲಸ ಮಾಡೋದಕ್ಕೆ. I wish you all the best. Thank you.